ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಿಮ್ಮೆಲ್ಲರಿಗೂ ಕೂಡ ಕ್ಯಾಲೆಂಡರ ಹೊಸ ಕ್ಯಾಲೆಂಡರ್ ತಂದು ಗೋಡೆ ಮೇಲೆ ಹೊಸ ಕ್ಯಾಲೆಂಡರ್ ಹಾಕುವಂಥ ಒಂದು ಹಬ್ಬ ಅಂತಂದ್ರೆ ಅದು ಹ್ಯಾಪಿ ನ್ಯೂ ಇಯರ್ ನೋಡ್ರಿ. ಜನವರಿ ಒಂದು ನಿಮ್ಮೆಲ್ಲರಿಗೂ ಕೂಡ ನಾವು ಕ್ಯಾಲೆಂಡರ್ ಯಾವ ಥರ ಹೊಸದಾಗಿ ಬದಲಾಯಿಸ್ತೀವೋ ಅದೇ ಥರ ನಮ್ಮ ನಿಮ್ಮೆಲ್ಲರ ಜೀವನನೂ ಕೂಡ ಹೊಸದಾಗಿ ಬದಲಾಗಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಾವು ಯುಗಾದಿಗೆ ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತೀವಿ ನಮ್ಮ ಸಂಪ್ರದಾಯ ಪ್ರಕಾರ. ಆದ್ರೂ ನಾವು ಅದೀವಪ್ಪ ಈ ಭೂಮಿ ಮೇಲೆ ಅದೀವಿ, ಜೀವಂತವಾಗಿ ಅದೀವಿ, ಒಂದು ಜೀವನ ಮಾಡಾಕತ್ತೀವಪ್ಪ ಅಂತಂದ್ರೆ ನಾವು ಯಾವಾಗೋ ಒಮ್ಮೆ ಹೊಸ ವರ್ಷ ಆಗಿರ್ಬೋದು, ಏನೋ ಒಂದು ಹಬ್ಬ ಆಚರಣೆ ಆಚರಿಸ್ತೀವಲ್ಲ. ಸೊ ದಿನಾನೂ ಕೂಡ ನಾವು ಮಲಗಿ ಹೇಳ್ತೀವಪ್ಪ ಅಂತಂದ್ರೆ ಅದು ನಮ್ಗೆ ಹೊಸ ಜೀವನನೇ, ಅದು ನಮ್ಗೆ ಹೊಸ ವರ್ಷನ ಅಂತ ಹೇಳ್ಕಿಸಿ ತಿಳ್ಕೊಂಡು ಪ್ರತಿ ದಿನನೂ ಕೂಡ ನಾವು ಒಂದು ಹೊಸ ವರ್ಷ ಅಂತಲೇ ಕೂಡ ಎಲ್ಲರೂ ಆಚರಣೆ ಮಾಡೋನು. ಇವಾಗಿನ ಒಂದು ವಾತಾವರಣ, ಇವಾಗಿನ ಒಂದು ಜೀವನ ಶೈಲಿ, ಇವಾಗಿನ ಒಂದು ಸುದ್ದಿಗಳು ಯಾವ ಥರ ಅದಾವ ನಿಮಗೂ ಕೂಡ ಎಲ್ಲನೂ ಕೂಡ ತಿಳ್ಕೊಂಡಿರಿ, ಗೊತ್ತಿರ್ತೈತಿ ನಿಮಗೂ. ಸೊ ಆ ಒಂದು ಪ್ರಪಂಚದೊಳಗೂ ಕೂಡ ನಮ್ಮ ಜೀವನವನ್ನು ಆ ದೇವರ ಗಟ್ಟಿಯಾಗಿ ಇಟ್ಟಿರಲಿ. ನಮ್ಮ ನಿಮ್ಮೆಲ್ಲರಿಗೂ ಕೂಡ ದೇವರು ಆಯುಷ್ ಮತ್ತು ಆರೋಗ್ಯ, ನಮಗೆ ಬೇಕಾಗಿರುವಂಥ ಸಿರಿ ಸಂಪತ್ತನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರನ್ನು ಕೂಡ ಕಾಪಾಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಜನವರಿ ಒಂದನೇ ತಾರೀಕಿನ ಒಂದು ಶುಭಾಶಯಗಳನ್ನು ನಾನು ನಿಮ್ಗೆ ಹಂಚ್ಕೋಬೇಕಂತೇಳಿ ಈ ವಿಡಿಯೋ ಮಾಡಾಕತ್ತೀನಿ. ಸೊ ವಿಡಿಯೋ ಬೆಳಗ್ಗೆಯಿಂದ ನಾನು ವಿಡಿಯೋ ಅಪ್ಲೋಡ್ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಮತ್ತು ಈ ವಿಡಿಯೋನು ಕೂಡ ಇವತ್ತನೇ ಮಾಡಾಕತ್ತೀನಿ. ಸೊ ಇದನ್ನು ಮತ್ತಷ್ಟು ಲಘುಟನೆ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಒಂದೊಂದು ಸರಿ ನನಗೆ ನೆಟ್ ಭಾಳಷ್ಟು ಸ್ಲೋ ಆಗಿಬಿಡ್ತದ. ಸೊ ಹಾಗಾಗಿ ವಿಡಿಯೋಗಳು ಬರೋದು ಟೈಮ ಹೆಚ್ಚು ಕಮ್ಮಿ ಆಗ್ತಾವೆ ನೋಡ್ರಿ ಫ್ರೆಂಡ್ಸ. ಹಂಗನೇ ಶುಭ ಸುದ್ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನೋಡ್ರಿ ಡಿಸೆಂಬರ್ ಮೂವತ್ತೊಂದು ನಮ್ಮ ತಂಗಿ ಸರಸ್ವತಿಗೆ ಪಾಪು ಆಗೈತಿ. ಯಾವ ಪಾಪು ಅಂತಂದ್ರೆ ಗಂಡು ಪಾಪು. ಆಲ್ರೆಡಿ ಅವ್ರ ಚಾನಲ್ದೊಳಗೆ ನಾನೇ ಖುಷಿಯಿಂದ ವಿಡಿಯೋ ಮಾಡಿ ಹಾಕಿದ್ದೀನಿ. ನಮಗೂ ಕೂಡ ಅದು ಭಾಳ ಅಂದರೆ ಭಾಳ ಒಂದು ನಿನ್ನೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ತಂಗಿಗೆ ಒಂದು ಡಿಸೆಂಬರ್ ಇಪ್ಪತ್ತೆಂಟು ತಂಗಿಯ ಒಂದು ಮದುವೆ ವಾರ್ಷಿಕೋತ್ಸವ. ನಾನು ನನ್ನ ಚಾನಲ್ದೊಳಗೆ ಹೇಳ್ಕೊಂಡಿರಲಿಲ್ಲ, ಗೊತ್ತಿತ್ತು ನನಗೆ ಪಾಪು ಆಗ್ತೈತಿ, ಎಲ್ಲವನ್ನು ಕೂಡ ಒಂದೇ ಸರಿ ನಾನು ವಿಶ್ ಮಾಡಿದ್ರೆ ಆಯಿತು ಅಂತೇಳಿ ನಾನು ಲಾಗ್ದಾಗೂ ಕೂಡ ನಾನು ಅದನ್ನು ಆ್ಯಡ್ ಮಾಡಿರಲಿಲ್ಲ. ಸೊ ನನ್ನ ತಂಗಿಗೆ ನೀವೆಲ್ಲರೂ ಕೂಡ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನ ಹೇಳ್ರಿ. ಅದೇ ಥರ ತಂಗಿಗೆ ಗಂಡು ಪಾಪು ಆಗೈತಿ, ತಾಯಿ ಮಗನು ಕೂಡ ಚಂದ ಇದ್ದಾರ, ಆರಾಮಾಗಿದ್ದಾರ. ಹಾಗೆ ಗಂಡು ಪಾಪು ಆಗೈತಿ. ಫಸ್ಟ್ಗೂ ಕೂಡ ಸ್ತ್ರೀ ಇದಾನ, ಗಂಡು ಪುಟಾಣಿ, ಇವನು ಕೂಡ ಗಂಡು ಮಗ ಅದಾನ. ನಮ್ಮ ತಾಯಿ ನಾಲ್ಕು ಜನ ಹೆಣ್ಮಕ್ಳನ್ನ ಹೆತ್ತಳು. ಅಕ್ಕ ಎರಡು ಹೆಣ್ಮಕ್ಳು ಆದ್ಮ್ಯಾಗ ಒಂದು ಗಂಡು ಮಗು, ನಾನು ಒಂದು ಹೆಣ್ಮಗು ಆದ್ಮ್ಯಾಗ ಮತ್ತೊಂದು ಗಂಡು ಮಗು. ನಮ್ಮ ರತ್ನಾಗ ಮೂರು ಮ ಮೂರು ಜನನೂ ಕೂಡ ಹೆಣ್ಮಕ್ಳು. ನಮ್ಮ ಲಾಸ್ಟ್ನೇ ತಂಗಿ ಸರಸ್ವತಿಗೆ ಎರಡು ಗಂಡು ಮಕ್ಕಳು ಆದರು. ಸೊ ಹೆಣ್ಣು ಗಂಡು ಅದು ಭೇದ ಭಾವನ ಈಗಿನ ಒಂದು ಕಾಲದೊಳಗೆ ಇಲ್ವೇ ಇಲ್ಲ. ಆದ್ರೂ ಮನಸ್ಸು ಅನ್ನೋದೊಂದು ಇರುತ್ತೆ ನೋಡ್ರಿ ನಮ್ಗೆ. ಆ ಮಗು ಈ ಮಗು ಎರಡು ಮಗು ಇದ್ರೆ ಒಂದು ಫ್ಯಾಮಿಲಿ ಕಂಪ್ಲೀಟ್ ಅಂತ ಅನಿಸ್ತದ ಅನ್ನೋದೊಂದು ಆಸೆ ಅನ್ಕೋರು ಎಲ್ಲರಿಗೂ ಇದ್ದೇ ಇರ್ತೈತಿ. ಸೊ ಹಾಗಾಗಿ ಮತ್ತೇನು ಮಾಡೋಕ್ಕಾಗಲ್ಲ, ಹೆಣ್ಣು ಮಗು ಅಂದ್ರೆ ಹೆಣ್ಣು ಕೊಡಲ್ಲ, ಗಂಡು ಅಂದ್ರೆ ಗಂಡು ಕೊಡಲ್ಲ. ತಂಗಿಗೆ ಒಂದು ಇದು ಒಂದು ಗಂಡು ಪಾಪು ಇತ್ತು, ಒಂದು ಹೆಣ್ಣು ಪಾಪು ಆಯ್ತಂದ್ರೆ ಒಂದು ಖುಷಿ ಆಗುತ್ತೆ ಅನ್ನೋದೊಂದು ಅಭಿಪ್ರಾಯನ ಇಟ್ಕೊಂಡಿದ್ಲು. ಬಟ್ ಆ ಆ ಥರ ಆಗಲ್ಲ. ಒಂದೊಂದು ಸರಿಗೆ ನಾವು ಅನ್ಕೊಂಡಿರುವಂಥದ್ದು ದೇವ್ರು ಕೊಡಂಗಿಲ್ಲ. ಬಟ್ ದೇವ್ರು ಏನು ಕೊಟ್ಟಿರ್ತಾನಲ್ಲ ಅದು ಜೀವನನೇ ಇರ್ಬೋದು, ಒಂದು ಮಗುನೇ ಇರ್ಬೋದು, ಏನೇ ಇರ್ಲಕ್ಕ ಅದನ್ನ ನಾವು ಸ್ವೀಕಾರ ಮಾಡೋದಕ್ಕೆ ರೆಡಿ ಇರಬೇಕು. ಸೊ ಅಂದ್ರೆ ನಮ್ಮ ಮನಸ್ಸು ಕೂಡ ಒಂದು ನಿರಾಳವಾಗಿರ್ತೈತಿ, ಖುಷಿಯಾಗಿರ್ತೀವಿ. ಸಾಕಷ್ಟು ನೋವುಗಳು ಎಲ್ಲರಿಗೂ ಕೂಡ ಇರ್ತಾವ, ಇಲ್ಲ ಅಂತಲ್ಲ. ಆದ್ರೆ ನನಗೆ ಹೇಳ್ಕೊಳೋದಕ್ಕೆ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಐತಿ. ಕೆಲವರಿಗೆ ಒಂದು ಫ್ಯಾಮಿಲಿ ಅಂತಕ್ಕೆ ಇರ್ತೈತಿ, ಕೆಲವರಿಗೆ ಯಾರಿದ್ರೂ ಕೂಡ ಯಾರು ಇಲ್ಲ ಅನ್ನೋ ಒಂದು ಸಿಚುವೇಶನ್ ಇರ್ತೈತಿ. ಇನ್ನು ಕೆಲವರಿಗೆ ಯಾರು ಕೂಡ ಇರಂಗಿಲ್ಲ. ಸೊ ಯಾರು ಕೂಡ ಇಲ್ಲ ಅನ್ನೋರು ಯಾರು ಕೂಡ ನೋವು ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ನಮ್ಮ ಜೊತೆಗೆ ಇರದೇ ಇದ್ದವರು, ನಮ್ಮ ಜೊತೆಗೆ ಹುಟ್ಟದೇ ಇದ್ರೂ ಕೂಡ ನಾವು ಯಾರನ್ನ ಹಚ್ಕೊಂತೀವಿ, ನಾವು ಯಾರನ್ನ ಪ್ರೀತಿ ಮಾಡ್ತೀವಿ, ಯಾರನ್ನ ನಮ್ಮೋರಂತ ಅನ್ಕೋತೀವಿ, ಅವರು ನಮ್ಮ ರಕ್ತ ಸಂಬಂಧಿಗಳ ಆಗದೆ ಇದ್ರೂ ನಮ್ಮ ಮನಸ್ಸನ್ನ ಯಾರು ಅರ್ಥ ಮಾಡ್ಕೋತಾರೆ ನೋಡ್ರಿ, ಅವರೇ ನಮ್ಮ ನಿಜವಾದ ಸಂಬಂಧಿಗಳು ಅಂತ ಕೆಸಿ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರು ಕೂಡ ಯಾವುದೇ ರೀತಿಯಾದಂಥ ಬೇಜಾರು ಕೂಡ ಮಾಡ್ಕೊಳೋದಿಕ್ಕೆ ಹೋಗಕ್ಕೆ ಹೋಗಬೇಡ್ರಿ. ನಾನು ಹೇಳ್ದಂಗೆ ಪ್ರತಿದಿನ ಮಲಗಿ ಪ್ರತಿದಿನ ಹೇಳ್ತೀವಪ್ಪ ಅಂತಂದ್ರೆ ಅದು ನಮ್ಗೆ ಒಂದು ಹೊಸ ಹುಟ್ಟು, ಒಂದು ಹೊಸ ಜೀವನ. ಈಗಿನ ಕಾಲದೊಳಗೆ ಹೊರಗಡೆ ಹೋದವರು ಮನೆಗೆ ಬರ್ತಾರ ಅನ್ನೋ ಗ್ಯಾರಂಟಿ ಇಲ್ಲ, ಮಲ್ಕೊಂಡವರು ಹೇಳ್ತಾರಪ್ಪ ಅನ್ನೋ ಗ್ಯಾರಂಟಿ ಇಲ್ಲ, ನಾವು ಅಡುಗೆ ಮಾಡಿಟ್ಟಿರ್ತೀವಿ ಆ ಅಡುಗೆನ ನಾವ ತಿನ್ನಕ್ಕೆ ಇರ್ತೀವಿ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಬಂಗಾರ, ಮನೆ, ಆಸ್ತಿ, ಐಶ್ವರ್ಯ ಎಲ್ಲನೂ ಕೂಡ ಮಾಡಿಟ್ಟಿರ್ತಾರ, ಅದನ್ನು ತಿನ್ನೋದಿಕ್ಕೆ ಅದನ್ನು ಒಂದು ಅನುಭವಿಸೋದಿಕ್ಕೆ ಅವರೇ ಇರ್ತಾರ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ಇವತ್ತಿನ ಜೀವನನ ಇವತ್ತ ನಾವು ಎಂಜಾಯ್ ಮಾಡಬೇಕು, ಇವತ್ತು ಖುಷಿ ಖುಷಿಯಾಗಿ ಇರಬೇಕು. ಸೊ ಎಲ್ಲರಿಗೂ ಕೂಡ ಮತ್ತೊಂದು ಸರಿಗೆ ಜನವರಿ ಒಂದನೇ ತಾರೀಕು ಕ್ಯಾಲೆಂಡ್ ಹೊಸ ಕ್ಯಾಲೆಂಡರ್ ತರುವಂಥ ಹಬ್ಬ, ಹೊಸ ಹಬ್ಬ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತೀನಿ ರೀ. ಯಾರೆಲ್ಲ ನೋಡಿ ಈ ವಿಡಿಯೋನ ಎಲ್ಲರೂ ಕೂಡ ವಿಶ್ ಮಾಡ್ತೀರಿ, ನಿಮ್ಮೆಲ್ಲರಿಗೂ ಕೂಡ thank you so much. ಪುಟ ಪುಟ ಪುಟ್ಟ ಪುಟಾಣಿ ಮಕ್ಕಳಿಗೂ ಕೂಡ, ಹಿರಿಯರಿಗೂ ಕೂಡ, ಕಿರಿಯರಿಗೂ ಕೂಡ, ನನ್ನೆಲ್ಲ ಸ್ನೇಹಿತರಿಗೂ, ನನ್ನೆಲ್ಲ ಸಹೋದರ ಸಹೋದರಿಯರು ಎಲ್ಲರಿಗೂ ಕೂಡ ಮತ್ತೊಂದು ಸರಿ ವಿಶ್ ಮಾಡಕತ್ತೀನಿ. ಸೊ ನಮ್ಮ ತಂಗಿಯ ಒಂದು ಶುಭ ಸುದ್ದಿ ಕೇಳಿ ನಿಮಗೂ ಖುಷಿಯಾಗಿರ್ತೈತಿ. ಸೊ ಯಾರೆಲ್ಲ ಆ ಚಾನಲ್ದಾಗ ನೋಡಿಲ್ಲ, ಸೊ ಈ ಚಾನಲ್ದಾಗ ನೋಡಿ ತಿಳ್ಕೊಂಡಂಗೆ ಆಯ್ತು ಅಂತ ಅನ್ಕೋತೀನಿ. ನನಗೂ ಒಂದಷ್ಟು ಕಮೆಂಟ್ ಬರಕತ್ತಿದ್ದು, ತಂಗಿಗೆ ಪಾಪು ಆಯ್ತಾ, ಡಿಲಿವರಿ ಆಯ್ತಾ ಅಂತೇಳಿ. ಯಾವ ಪಾಪು ಆಯ್ತು ಅಂತಲೂ ಕೂಡ ಹೇಳಿದೆ. ಸೊ ಡಿಲಿವರಿ ನಾರ್ಮಲ್ ಆಯ್ತು ನೋಡ್ರಿ ಫ್ರೆಂಡ್ಸ, ನಾರ್ಮಲ್ ಡಿಲಿವರಿ. ಫಸ್ಟ್ ಪಾಪುನು ನಾರ್ಮಲ್ ಡಿಲಿವರಿ ಆಗಿತ್ತು, ಇದು ಕೂಡ ನಾರ್ಮಲ್ ಡಿಲಿವರಿನೇ ಆಯಿತು. ಸೊ ಈಗಿನ ಕಾಲದಾಗ ನಾರ್ಮಲ್ ಡಿಲಿವರಿ ಆಗೋದು ಭಾಳ ಕಡಿಮೆ ರೀ. ಈಗಿಂದ ಒಂದು ಒಂದು ಹತ್ತು ವರ್ಷದ ಹಿಂದೆ ತೊಗೊಂಡ್ರ ಸಿಜೇರಿಯನ್ ಆಗೋದು ಯಾವ ಥರ ಮಂದಿ ಹೌದಾ ಸೀಸರ್ ಆಯ್ತಾ ಅನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಿದ್ರಲ್ಲ ಈಗಿನ ಕಾಲದೊಳಗೆ. ಈಗ ಈಗ ಒಂದು ಎರಡು ವರ್ಷ ಮೂರು ವರ್ಷದಿಂದ ಇಟ್ಕೊಂಡು ನಾರ್ಮಲ್ ಆದ್ರೆ ಎಲ್ಲರೂ ಕೂಡ ಹೌದಾ ನಾರ್ಮಲ್ ಆಯ್ತಾ ಅನ್ನೋ ಸ್ಟೇಜಿಗೆ ಈಗ ನಮ್ಮ ಜೀವನ ಶೈಲಿ ಬಂದುಬಿಟ್ಟೈತ್ರಿ. ಏನು ಮಾಡೋಕ್ಕಾಗಂಗಿಲ್ಲ. ಸೊ ಹಿಂದಿನವರು ಭಾಳದಷ್ಟು ಬದುಕಿದಷ್ಟು ಗಟ್ಟಿತನದಿಂದ ನಾವು ಬದುಕೋಕ್ಕಾಗೋದೇ ಇಲ್ವೇನೋ. ಯಾಕಂದ್ರೆ ಈಗಿನ ಒಂದು ಊಟ ಉಪಚಾರ, ಈಗಿನ ಒಂದು ಜೀವನ ಶೈಲಿ ಎಲ್ಲನೂ ಒಂದು ನೀರು ಹಿಡ್ಕೊಂಡು, ಒಂದು ಉಪ್ಪಿನ ಹಿಡ್ಕೊಂಡು, ಒಂದು ಊಟ, ನಮ್ಮ ಜೀವನ ಲೈಫ್ ಸ್ಟೈಲ್ ಎಲ್ಲನೂ ಕೂಡ ಒಂದು ಗಾಳಿ ವಾತಾವರಣದಿಂದ ಹಿಡ್ಕೊಂಡು ಎಲ್ಲನೂ ಕೂಡ ಬದ್ಲಾಕಂತ ಹೊಂಟೈತಿ. ಯಾಕಪ್ಪ ಅಂತಂದ್ರೆ ಅದೇ ಒಂದು ಸದ್ಯಕ್ಕೆ ಒಂದು ಏನು ಹೇಳಕ್ಕೆ ಹೊರಡಕತ್ತೀನಂದ್ರೆ ವಿಪರ್ಯಾಸ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ. ನಮ್ಮ ಅಜ್ಜ, ನಮ್ಮ ಹಳೆ ಕಾಲದ ಅಜ್ಜ ಅಜ್ಜಿಯಂದಿರು, ನಮ್ಮ ತಾತ ಮುತ್ತಾತಗಳು ಅವ್ರು ಭಾಳ ಪುಣ್ಯ ಮಾಡಿದ್ದೀರಿ. ಯಾಕಪ್ಪ ಅಂತಂದ್ರೆ ಕಲ್ಮಶವಿಲ್ಲದೆ ಇರುವಂಥ ಒಂದು ವಾತಾವರಣ, ಕಲ್ಮಶ ಇಲ್ಲದೆ ಇರುವಂಥ ಒಂದು ಕಲಬೆರಕೆ ಇಲ್ಲದೆ ಇರುವಂಥ ಒಂದು ಊಟ, ಇದೆಲ್ಲನೂ ಕೂಡ ಉಂಡು ತಿಂದು ಶ್ರಮಪಟ್ಟು ದುಡಿತಿದ್ರು. ಹೊಲ ಮನೆ ಎಲ್ಲನೂ ಇಟ್ಕೊಂತಿ ಇಟ್ಕೊತಿದ್ರು. ಹಂಗನ ದನ ಕರ ಮನ್ಯಾಗೆಲ್ಲ ಒಕ್ಕಲ್ತನ, ಮತ್ತು ಆಮೇಲೆ ನೇಗಿಲು ಹೊಡೆಯುವಂಥದ್ದು, ಹೊಲ್ದಾಗ ಹೋಗಿ ಕೆಲಸ ಮಾಡುವಂಥದ್ದು, ಮೈ ಮುರಿದು ದುಡಿತಿದ್ರು. ಈಗ ಇರುವಂಥ ಹೊಲಗಳ್ನೆಲ್ಲ ಮಾರಿ ಈಗೆಲ್ಲ ಅಪಾರ್ಟ್ಮೆಂಟು, ಈಗೆಲ್ಲ ಪ್ಲಾಟುಗಳು ಮಾಡಾಕತ್ತಿದಾರ. ಸೊ ಹಾಗಾಗಿ ಇವಾಗ ಯಾವ ಥರ ನಮ್ಗೆ ಶ್ರಮ ಅನ್ನೋದು ಎಲ್ಲರಿಗೂ, ಪ್ರತಿಯೊಬ್ರಿಗೂ ಕೂಡ, ಒಬ್ರಿಗೆ ಅಂತಲ್ಲ ಪ್ರತಿಯೊಬ್ರಿಗೂ ಕೂಡ ಒಂದಷ್ಟು ಶ್ರಮ ಅನ್ನೋದು ಕಡಿಮೆ ಹೆಂಗೆ ಆಗಕತ್ತೈತಿ, ಎಲ್ಲರಿಗೂ ಸೌಲಭ್ಯಗಳು ಸೌಲಭ್ಯಗಳು ಹೆಚ್ಚಿಗಾಗಕತ್ತವ, ಆಯುಷ್ಯ ಕಡಿಮೆ ಆಗಕತ್ತದ. ಸೊ ಆ ಕಾರಣಕ್ಕನೇ ನಾನು ಹೇಳಕತ್ತಿರುವಂಥದ್ದು, ಪ್ರತಿದಿನ ಹುಟ್ಟುತ್ತೀವಿ, ಪ್ರತಿದಿನ ಜೀವನ ಮಾಡ್ತೀವಿ, ಪ್ರತಿದಿನ ಬೆಳಗ್ಗೆ ಎದ್ದು ಕಣ್ಣು ತೆರಿತೀವಪ್ಪ ಅಂತಂದ್ರೆ ಅದು ನಮ್ಗೆ ಹೊಸ ಹುಟ್ಟನೆ, ನಮ್ಗೆ ಹೊಸ ಜೀವನನೇ. ಮತ್ತು ಹಂಗೆ ಅಂತೇಳಿ ನಾ ಪ್ರತಿದಿನನೂ ಹೊಸ ವರ್ಷ ಅಂತಲೇ ಸೆಲೆಬ್ರೇಷನ್ ಮಾಡುವಂಥ ಒಂದು ಕಾಲ ಬಂದುಬಿಟ್ಟೈತಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿರ್ರಿ, ಎಲ್ಲರೂ ಆರಾಮಿರಿ, ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗಲಿ ಸೊ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಸೊ ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ನೀವೇನೆಲ್ಲ ಮಾಡಿದ್ರಿ? ಕೆಲವೊಂದಿಷ್ಟು ಜನ ಭಾಳ ಜೀವನದ ಬಗ್ಗೆ ಪ್ರೀತಿನ ಇಟ್ಕೊಂಡಿರ್ತಾರ. ಆ ಇವತ್ತಿನ ದಿನ ಈ ಥರ ಎಲ್ಲ ಮಾಡ್ಬೇಕನ್ನೋ ಒಂದು ಪ್ಲ್ಯಾನಿಂಗ್ನ ಇಟ್ಕೊಂಡಿರ್ತಾರೆ. ಆ ಪ್ಲ್ಯಾನಿಂಗ್ ಪ್ರಕಾರನೇ ಅವ್ರ ಜೀವನ ನಡೀತಿರ್ತದ. ಇನ್ನು ಕೆಲವರು ಹೆಂಗೆ ಜೀವನ ಬರ್ತಾ ಹಂಗಂಗೆ ಹೋಗ್ತಿರ್ತಾರ. ಇನ್ನು ಕೆಲವರು ಏನಾಗುತ್ತೋ ಆಗಲ್ಲ ಅನ್ನೋ ಒಂದು ನಿರಾಸೆ ಭಾವನೆ. ಯಾಕಂದ್ರೆ ಏನೆಲ್ಲ ಮಾಡಬೇಕು ಏನೆಲ್ಲ ಇಲ್ಲ ಅಂತ ಅನ್ಕೊಂಡಿರ್ತಾರೆ, ಅದು ಒಂದನ್ನು ಕೂಡ ಅವ್ರಿಗೆ ಕೈ ಗೂಡಿರಂಗಿಲ್ಲ. ಕೆಲಸಗಳಾಗಿರ್ಬೋದು, ಒಬ್ಬರ ಮ್ಯಾಗ ವಿಶ್ವಾಸ ಇಟ್ಟು ಅವರಿಂದ ಮೋಸ ಹೋದವರು, ಇದೆಲ್ಲನೂ ಕೂಡ ಜಾಸ್ತಿ ಭರವಸೆಗಳನ್ನ, ಜಾಸ್ತಿ ನಂಬಿಕೆಗಳನ್ನ ಒಬ್ಬರ ಮ್ಯಾಗ ಇಟ್ಕೊಂಡಿವಪ್ಪ ಅಂತಂದ್ರೆ ಪದೇ ಪದೇ ಒಬ್ಬರಿಂದ ನಮ್ಗೆ ಅನ್ಯಾಯಗಳು ಆದಾಗ ಯಾರ ಮ್ಯಾಗೂ ನಮ್ಗೆ ವಿಶ್ವಾಸ ಅನ್ನೋದು, ಭರವಸೆ ಅನ್ನೋದು ಮತ್ತು ಜೀವನದ ಮ್ಯಾಗ ನಿರಾಸೆ ಅನ್ನೋದು ಹುಟ್ಟಿ ಬಿಡ್ತೈತಿ. ಅಂಥವ್ರಿಗೆ ಈ ಒಂದು ವರ್ಷ, ಈ ಹೊಸ ವರ್ಷದೊಳಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಅವ್ರಿಗೆ ಒಂದು ಸಕ್ಸಸ್ ಅನ್ನೋದು ಸಿಗಲಿ. ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರ ವಿಶ್ವದೊಳಗೆ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೊಳೋದಕ್ಕೆ ಆಗದೇ ಇದ್ದವರು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮೆಲ್ಲ ಏನೆಲ್ಲ ಪೆಂಡಿಂಗ್ ಉಳ್ದ ನೋಡ್ರಿ, ಆ ಆಸೆ ಆಕಾಂಕ್ಷೆಗಳು ಎಲ್ಲನೂ ಕೂಡ ನೆಡ ನೆರವೇರಲಿ ಫ್ರೆಂಡ್ಸ. ನನಗೊಂಚೂರು ನೆಗಡಿ ಬಂದೈತಿ, ಮಾತ್ನಾಗ ಒಂದು ಸ್ವಲ್ಪ ನಿಮ್ಗೆ ಫರಕ್ ಅಂತ ಅನಿಸ್ತಿರ್ಬೋದು. ಸೊ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿವರೆಗೂ ತಾಳ್ಮೆಯಿಂದ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಲ್ಲ, ನಿಮಗೊಂದು ನಮಸ್ಕಾರಗಳನ್ನು ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ಲಾದೊಂದಿಗೆ. ಬಾಯ್, ನಮಸ್ತೆ ಎಲ್ಲರಿಗೂ.